ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಈ ಹೆಸರು ಕಾಳು ಮೊಳಕೆದಿಂದ ನೀವು ಪಲ್ಯ, ಸಾಂಬಾರು, ಉಸುಳಿಯನ್ನು ಮಾಡ್ಕೊಂಡಿರ್ತೀರಿ. ನಾನೊಂದು ಹೊಸ ಥರದ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಕಡಿಮೆ ಎಣ್ಣೆನೂ ಬಳಸಿ ಮಾಡ್ತಾ ಇದ್ದೀನಿ, ಹೆಲ್ದಿಯಾಗಿಯೂ ಮಾಡ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತು ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ, ತುಂಬಾ ಟೇಸ್ಟಿಯಾಗಿರ್ತದೆ. ಇಲ್ಲಿ ನೋಡಿ, ನಾನು ಸ್ಟೀಮ್ ಮಾಡೋಕ್ಕೆ ಕಡಾಯಲ್ಲಿ ನೀರು ಹಾಕ್ಬಿಟ್ಟು ಚಾಣಿಯನ್ನು ತೊಗೊಂಡಿದ್ದೀನಿ. ನೀವು ಡೋಕ್ಳಾ ಪ್ಲೇಟಲ್ಲೂ ಸ್ಟೀಮ್ ಮಾಡ್ಕೋಬೋದು. ಈ ಬಟ್ಲೆ ನಾನಿಲ್ಲಿ ಎರಡು ಬಟ್ಲಾಗಷ್ಟು ಹೆಸರು ಕಾಳಿನ ಮೊಳಕೆಯನ್ನು ತೊಗೊಂಡಿದ್ದೀನಿ. ನೋಡಿ, ಎರಡು ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಇವಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದ್ರಿ ಮತ್ತು ತುಂಬ ಪ್ರೋಟೀನ್ ಇರುವಂಥದ್ದು. ನೋಡಿ, ಇವನ್ನ ನೀಟಾಗಿ ಸ್ಪ್ರೆಡ್ ಮಾಡಿ ಈಗ ನೋಡಿ, ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿನೇ ನಾನೀಗ ಐದು ನಿಮಿಷ ಸ್ಟೀಮ್ ಮಾಡಿ ತೊಗೋತೇನೆ ರೀ. ನೋಡಿ, ಇವು ಸ್ಟೀಮ್ ಆಗಲಿ ರೀ. ನೋಡಿ, ಗ್ಯಾಸನ್ನು ಆಫ್ ಮಾಡ್ತೀನಿ. ಐದು ನಿಮಿಷ ಆಗ್ಯದ ರೀ. ನೋಡಿ, ಈಗ ಇವೇನಾಗ್ಯಾವ್ರಿ, ಸ್ಟೀಮಾಗಿ ಸಾಫ್ಟ್ ಆಗ್ಯಾವ್ರಿ. ಇವು ಒಂದು ಸ್ವಲ್ಪ ಹೊತ್ತು ಆರಲಿ ರೀ. ಆರಿದ್ಮೇಲೆ ನಾನು ಇದನ್ನು ಯೂಸ್ ಮಾಡ್ತೀನಿ. ನೋಡಿ, ಇದನ್ನು ತೆಗೆದ್ಬಿಟ್ಟು ನೋಡಿರಿ ಒಂದು ಸ್ವಲ್ಪ ಆರ್ಲಕ್ಕೆ ಇಡ್ತೀನಿ ರೀ ಇದನ್ನು. ನೋಡಿರಿ, ಈಗ ಆರ್ಯದ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದನ್ನೀಗ ನೀರು ಹಾಕ್ತೇನೆ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡಿ ತೊಗೋಬೇಕ್ರಿ. ನೋಡಿ, ನೀರು ಹಾಕಿ ಅಥವಾ ಹಾಕ್ತೇನೆ ಫೈನ್ ಪೇಸ್ಟ್ ಥರ ಬೇಡ, ಈ ರೀತಿ ತರಿ ತರಿಯಾಗಿಯೇ ಗ್ರೈಂಡ್ ಆಗ್ಬೇಕು. ನೋಡಿರಿ, ಈಗ ಕರೆಕ್ಟಾಗಿದ್ದು ರೆಡಿ ಆಗ್ಯದ. ನಾನು ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ನೋಡಿ, ಮೊಳಕೆ ಕಾಳು ಅಷ್ಟನ್ನೇ ತಿನ್ನಂದ್ರೆ ಮಕ್ಕಳು ತಿನ್ನಲ್ಲ. ಈ ರೀತಿ ಮೊಳಕೆ ಕಾಳದಿಂದ ಹೆಲ್ದಿಯಾಗಿಯೂ ಮಾಡಿಕೊಡ್ಬೋದು. ನೋಡಿ, ಈಗ ಇದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಅರಿಶಿಣ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸಣ್ಣ ಈರುಳ್ಳಿ ಇತ್ತು, ದೊಡ್ಡದಿತ್ತಂದ್ರೆ ಒಂದು ಅರ್ಧ ಈರುಳ್ಳಿಯನ್ನು ಹಾಕಿರಿ. ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಅರ್ಧ ಕ್ಯಾರೆಟ್ ಹೆಲ್ದಿ ಇರಲಿ ಇನ್ನೊಂದು ಸ್ವಲ್ಪ ಅಂತ ಹೇಳಿ ಕ್ಯಾರೆಟನ್ನು ಹಾಕಿದ್ದೀನಿ. ನಿಮ್ಮ ಕಡೆ ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲೊಂದು ಎರಡು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನಮ್ಮ ಕಡೆ ಮೊಸರು ಇಲ್ಲ ಅಂದ್ರೆ ನೀವು ಮೊಸರು ಇರಲೇ ಇರ್ದೇನೂ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನಿಲ್ಲಿ ಮೂರು ಹಣ್ಣು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು ಅರವಳು ಬೆಳ್ಳುಳ್ಳಿ ಹೆಸರನ್ನ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಬೇರೆ ಖಾರ ಏನು ಹಾಕ್ತಾಯಿದ್ದಿಲ್ಲ. ಇಲ್ಲ ನಮ್ಗೆ ಮೆಣಸಿನ್ಕಾಯಿನೇ ಬೇಡ ಅಂದ್ರೆ ನೀವು ಶುಂಠಿ ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡಿ ಹಾಕಿ ರೆಡ್ ಚಿಲ್ಲಿ ಪೌಡ್ರನ್ನಾದರೂ ಒಂದು ಸ್ಪೂನ್ ಆಗಷ್ಟು ಹಾಕಿ ನಡೀತದೆ. ಒಂದು ಅರ್ಧ ಸ್ಪೂನ ಸಾರಿ ಅರ್ಧ ಬಟ್ಲಾಗಷ್ಟೇ ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಇದೆಲ್ಲ ಈರುಳ್ಳಿ ಉಪ್ಪು ಅದಿರ್ತದಲ್ಲ ರೀ, ಅದು ನೀರು ಬಿಡ್ತದೆ ಮತ್ತು ಈ ರವೆನೂ ಚೆಂದಂಗೆ ನೆನೀತದೆ ರೀ.
ನೋಡಿರಿ, ಇಲ್ಲೊಂದು ಸ್ವಲ್ಪ ನಾನು ಅರ್ಧ ಸ್ಪೂನಾಗಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ನೀವು ಕಿಚನ್ ಕಿಂಗ್ ಮಸಾಲಾನೂ ಹಾಕ್ಬೋದು, ಮತ್ತು ಅಥವಾ ಮ್ಯಾಗಿ ಮ್ಯಾಜಿಕ್ ಮಸಾಲಾನಾದ್ರೂ ಹಾಕ್ಬೋದು, ನಡೀತದೆ. ನಾನು ಒಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲಾನ ಹಾಕಿದ್ದೀನಿ. ಈಗ ಅದನ್ನು ಮಿಕ್ಸ್ ಮಾಡ್ಬೋದು. ಆವಾಗಲೇ ಹಾಕಬೇಕಾಗಿತ್ತು, ನಾನು ನೆನಪು ಹಾರಿದ್ದೆ ರೀ. ಈಗ ಹಾಕಿದ್ದೀನಿ. ಈಗ ಈಗ ಮತ್ತು ಇದ್ರ ಜೊತೆ ರವೆ ಏನಾಗಲಿ ರೀ, ಒಂದು ಸ್ವಲ್ಪ ಚೆನ್ನಾಗಿ ನೆನೆಲಿ, ಒಂದು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಇದು ಮಸಾಲೆ ಜೊತೆ ಎಲ್ಲ ನೀಟಾಗಿ ಮಿಕ್ಸ್ ಆಗ್ಯದ ನೋಡಿ. ರವೆ ನೆನಿಬೇಕ್ರಿ ಅದು. ನೋಡಿ, ಹತ್ತು ನಿಮಿಷ ಆಗ್ಯದ ರೀ. ನೋಡಿ ಏನಾಗ್ಯದ, ರವೆನೂ ಚೆಂದಂಗೆ ನೆಂದಿರ್ತದೆ ರೀ. ಮತ್ತು ಅದು ಈರುಳ್ಳಿ ಅದೆಲ್ಲ ಏನಾಗಿರ್ತದೆ ರೀ, ನೀರು ಬಿಟ್ಟಿರ್ತದೆ ಅದೆಲ್ಲ. ಈಗ ಇದಕ್ಕಿಲ್ಲಿ ನಾನು ಬೈಂಡಿಂಗಕ್ಕೆ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಮೂರು ಸ್ಪೂನ್ ಆಗಷ್ಟೇ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನಾನು ಅದು ಹಣ್ಣು ಮೆಣ್ಸಿನ್ಕಾಯಿ ಖಾರ ಅದಾವೆ ರೀ, ಅವು ಮೂರು ಮೆಣ್ಸಿನ್ಕಾಯಿ ಅಷ್ಟೇ ಖಾರ ಹಾಕ್ತಾಯಿದ್ದೀನಿ. ನಮಗೆ ಒಟ್ಟನೆ ಮೆಣ್ಸಿನ್ಕಾಯಿ ಬೇಡ ಅಂದ್ರೆ ನೀವು ಇಲ್ಲಿ ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನಾದ್ರೂ ಹಾಕ್ಬೋದು. ನೋಡಿ, ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ. ನೋಡಿ, ಈಗ ಇದಕ್ಕೆ ಇವ ಇವಾಗ ನೀರು ಹಿಡಿಸ್ತದ ಅಂದ್ರೆ ನೀವು ಅಷ್ಟೇ ಒಂದು ನೋಡಿ ಆಲ್ರೆಡಿ ಬೈಂಡ್ ಆಗಾಕತ್ತದ, ನೀವೊಂದು ಎರಡು ಸ್ಪೂನು ಮೂರು ಸ್ಪೂನ್ ಆಗಷ್ಟೇ ನೀರನ್ನು ಇಷ್ಟನೇ ಹಾಕಿ ಇದನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ ಹಿಟ್ಟನ್ನು. ನೋಡಿ, ನಾನು ಒಂದು ಎರಡು ಸ್ಪೂನ, ಇಲ್ಲ ನಿಮಗೆ ತುಂಬ ಗಟ್ಟಿ ಅನ್ಸಕತ್ತಿತ್ತಂದ್ರೆ ನೀವು ಇನ್ನೊಂದು ಸ್ಪೂನ ಹಾಕೋಷ್ಟು ನೀರನ್ನು ಹಾಕೋರಿ. ನಾನು ನೀರನ್ನು ಹಾಕೊಂಡು ನೋಡಿ ಮೆತ್ತಗನೇ, ತುಂಬ ಗಟ್ಟಿಯಾಗಿನೂ ಏನು ಕಲಿಸ್ಬೇಡ್ರಿ, ಸ್ವಲ್ಪ ಈ ರೀತಿ ನೋಡಿರಿ ನಾನು ತೋರಿಸ್ತೀನಿ, ಈ ರೀತಿ ಸಾಫ್ಟಾಗಿಯೇ ಇರ್ಬೇಕು ರೀ ಅವಾಗ. ನೋಡಿ, ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿ ಆಗಿದೆ. ಈಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನೋಡಿರಿ, ನಾನು ಕಟ್ಲೆಟನ್ನು ಮಾಡ್ತಾಯಿದ್ದೀನಿ. ಹೆಸರು ಕಾಳಿನ ಮೊಳಕೆ ಕಾಳಿನ ಕಟ್ಲೆಟನ್ನು ಮಾಡ್ತಾಯಿದ್ದೀನಿ. ನೋಡಿ, ಕಟ್ಲೆಟ್ ಅಂದ್ರೂ ತುಂಬ ದಪ್ಪ ದಪ್ಪಾಗಿ ತಟ್ಟಬಾರ್ದು, ಯಾವಾಗಲೂ ಟೇಸ್ಟ್ ಚೆನ್ನಾಗತ್ತದಿಲ್ಲ ಅದು. ನೋಡಿ, ಅಷ್ಟೇ ಆದಷ್ಟು ತೆಳುವಾಗಿಯೇ ಇದನ್ನು ತಟ್ಕೋಬೇಕ್ರಿ. ನೋಡಿ, ಅಷ್ಟೇ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ತೆಳುವಾಗಿನೇ ನೋಡಿ ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರೀ. ನೋಡಿ, ಬೆಳಗ್ಗೆ ಈ ರೀತಿ ಅಂದ್ರೆ ಮೊಳಕೆ ಕಾಳು ರೆಡಿನೇ ನೀವು ಮಾಡಿ ಇಟ್ಕೊಂಡಿದ್ರಂದ್ರೆ ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಒಮ್ಮೆಲೆ ಒಂದು ಐದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲ ನಮಗೆ ಎಣ್ಣೆ ನಡೀತದಂದ್ರೆ ನೀವು ಡೀಪ್ ಫ್ರೈ ಮಾಡ್ಬೋದು. ಇಲ್ಲ ನಮ್ಗೆ ಹೊಟ್ಟೆಗೆ ಎಣ್ಣೆ ಬೇಡ, ಕಡಿಮೆ ಎಣ್ಣೆಯಲ್ಲಿ ಅಂದ್ರೆ ನೀವು ಇದನ್ನು ಶಾಲೋ ಫ್ರೈ ಮಾಡ್ಬೋದು. ನಾನು ಕಡಿಮೆ ಎಣ್ಣೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿನಲ್ರಿ, ಅದಕ್ಕೆ ನಾನು ಇದನ್ನು ಶಾಲೋ ಫ್ರೈ ಮಾಡಿ ತೋರ್ಸಕ್ಕಿದ್ದೀನಿ. ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಈಗ ಒಂದು ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಎರಡು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ. ಇಲ್ಲ ಬೇಡ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು. ನೋಡಿ, ಇವನ್ನ ಈಗ ಬೇಯಿಸ್ಬಿಟ್ಟು ತೊಗೊಳೋಣ್ರಿ. ಇಲ್ಲ ನಮ್ಮ ಕಡೆ ಕ್ಯಾರೆಟ್ ಇಲ್ಲ ಅಂದ್ರೆ ನೀವು ಕ್ಯಾರೆಟನ್ನು ಸ್ಕಿಪ್ ಮಾಡಿ ಬರೀ ನೀವು ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಅಷ್ಟನ್ನು ಹಾಕ್ಬೋದು ರೀ, ನಡೀತದೆ. ನೋಡಿ, ಈಗ ಚೆನ್ನಾಗಿ ಬೇಯಿಸಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಇಲ್ಲಿ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ, ತುಂಬ ಟೇಸ್ಟಿನೂ ಅದ, ಹೆಲ್ದಿನೂ ಅದ, ಮತ್ತು ಕಡಿಮೆ ಎಣ್ಣೆ ಬಳಸಿ ಮಾಡಿ ಮತ್ತು ಮನೆಯಲ್ಲಿರುವ ಸಾಮಗ್ರಿಗಳಿಂದ ಮಾಡಿ. ಈಗ ಹೊರಗಡೆ ಹೋಗಿ ತಂದು ಮಾಡುವಂಥದ್ದಂತೂ ಏನೂ ಇಲ್ಲ ರೀ. ಹೆಸರು ಕಾಳಂತೂ ಇದ್ದೇ ಇರ್ತಾವೆ, ಅವ್ನ ಮೊಳಕೆ ಬರೆಸಿ ಈ ರೀತಿ ಮಾಡ್ಕೊಂಡ್ರೆ ಆಯ್ತು ರೀ. ನೋಡಿ, ಆ ರವೆಯಿಂದ ಹೊರಗಡೆ ಕ್ರಿಸ್ಪಿನೂ ಇರ್ತದೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿರ್ತವೆ.
ನೋಡಿರಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಆ ಎಳ್ಳನ್ನು ನೋಡಿರಿ, ಎಳ್ಳದಿಂದನೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಎರಡು ಸೈಡ ಚೆನ್ನಾಗಿ ಬೇಯ್ದವ ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ. ಇದನ್ನು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ನೋಡಿ. ಹೊರಗಡೆ ಲೇಯರ್ ಆ ರವೆದಿಂದ ಕ್ರಿಸ್ಪಿಯಾಗಿರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬಂದವ ನೋಡಿರಿ. ಇವು ಮೊಳಕೆ ಕಾಳದಿಂದ ಮಾಡಿರುವ ಕಟ್ಲೆಟ್ ಅಂತ ಹೇಳಿ ಗೊತ್ತೂ ಆಗೋದಿಲ್ಲ ರೀ. ನೋಡಿ, ಎಲ್ಲನೂ ಅಷ್ಟು ಚೆನ್ನಾಗೇ ಬಂದವ ನೋಡಿರಿ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟೆನೂ ತೋರಿಸ್ತೀನಿ ನೋಡಿ. ಎಲ್ಲ ಮಸಾಲೆ ಇರ್ತದೆ, ಇದನ್ನ ಬಿಸಿ ಬಿಸಿ ಹೀಗೇನೂ ತಿನ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿಯೇ ಬಂದವ ನೋಡಿರಿ. ಭಾಳ ತುಂಬ ಗಟ್ಟಿನೂ ಕಲಿಸ್ಬೇಡ್ರಿ. ನಿಮಗೆ ನೀರು ಹಿಡಿಸ್ತಿತ್ತಂದ್ರೆ ನೀವು ಅಷ್ಟಷ್ಟೇ ಒಂದೊಂದು ಸ್ಪೂನು ಈ ರೀತಿ ಹಾಕೊಂಡ್ಬಿಟ್ಟು ನೋಡಿರಿ. ಏನು ನೋಡಿರಿ, ಬಿಸಿ ಬಿಸಿ ಅವ್ನು ಹೀಗೇನೂ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು. ನೀವು ಮಯೋನೀಸ್ ಇಷ್ಟ ಅಂದ್ರೆ ತಿನ್ನಿರಿ. ನಾನಂತೂ ಮಯೋನೀಸ್ ಯಾರಿಗೂ ತಿನ್ನಂತ ಹೇಳೋದಿಲ್ಲ, ಅದು ಹೆಲ್ದಿ ಅಲ್ಲ ಅಂತ ಹೇಳಿ. ಇಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಸೇಜ್ವಾನ್ ಚಟ್ನಿ ಜೊತೆನೂ ತಿನ್ಬೋದು ನೋಡಿ, ತುಂಬಾ ಟೇಸ್ಟ್ ಇರ್ತದೆ. ಇಲ್ಲ ಏನೂ ಬೇಡ ಅಂದ್ರೆ ನೀವು ಮೊಸರು ಜೊತೆ ತಿನ್ನಿರಿ, ಇನ್ನೂ ಹೆಲ್ದಿ ಇರ್ತದೆ ನೋಡಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮೊಳಕೆ ಕಾಳಿನ ಕಟ್ಲೆಟು ರೆಡಿ ಆಗ್ಯಾವ್ರಿ. ಈ ಮೊಳಕೆ ಕಾಳಿನ ಕಟ್ಲೆಟ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಸಬಸ್ಗೆ ಸೊಪ್ಪು ಕಟ್ ಮಾಡತ್ತಾರ ಅಂದ್ರೆ ನೀವು ಅಕ್ಕಿ ರೊಟ್ಟಿ ಮಾಡತ್ತಾರ ತಿಳ್ಕೊಬೇಡ್ರಿ. ಸಬಸ್ಗೆ ಸೊಪ್ಪಿಂದ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಶ್ರಾವಣದಲ್ಲಿ ಶ್ರಾವಣ ಸೋಮವಾರ ಮಾಡೋದಂತೂ ತುಂಬಾ ಜಾಸ್ತಿ ರೀ. ಅಥವಾ ನಾಲ್ಕು ಶ್ರಾವಣ ಸೋಮವಾರ ಅಂತೂ ಈ ಉತ್ತರ ಕರ್ನಾಟಕದ ಕಡೆ ಈ ರೆಸಿಪಿ ಮಾಡೇ ಮಾಡ್ತೀವಿ. ತುಂಬಾ ಟೇಸ್ಟಿನೂ ಇರ್ತದೆ, ಹೆಲ್ದಿನೂ ಇರ್ತದೆ, ಕಡಿಮೆ ಎಣ್ಣೆ ಬಳಸಿನೂ ಮಾಡೋದಿರ್ತದೆ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡಿ, ನಾನು ಒಂದು ಸೂಡಾಗಷ್ಟು, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಸೂಡ್ ಅಂತ ಕರಿತೀವಿ, ಕೆಲವೊಬ್ರು ಇದನ್ನು ಕಟ್ ಅಂತ ಕರಿತಿರ್ತಾರೆ. ಒಂದು ಕಟ್ಟಾಗಷ್ಟು ಸಬಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ ಮತ್ತು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಆದಷ್ಟು ಎಳೆ ಸಬಸಿಗೆ ಸೊಪ್ಪನ್ನು ತೊಗೊರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಮತ್ತು ಈಗ ಬೇಸಿಗೆಗಿಂತ ಮಳೆಗಾಲದಲ್ಲಿ ಎಲ್ಲ ರೀತಿ ಸೊಪ್ಪುಗಳು ತುಂಬಾ ಚೆನ್ನಾಗಿ ಸಿಗ್ತವೆ. ಅದಕ್ಕೆ ಈ ಸೊಪ್ಪನ್ನು ಈಗ ಸಣ್ಣದಾಗಿ ಕಟ್ ಮಾಡ್ಕೋತೀನಿ ನೋಡಿರಿ. ನೋಡಿ, ಸಣ್ಣದಾಗಿ ಕಟ್ ಮಾಡ್ಕೊರಿ ಸೊಪ್ಪನ್ನು. ಅಕ್ಕಿ ರೊಟ್ಟಿ ಅಂತೂ ಸಬಸಿಗೆ ಸೊಪ್ಪು ಹಾಕೊಂಡು ಮಾಡ್ಕೊಂಡಿರ್ತೀರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಬಸಿಗೆ ಸೊಪ್ಪಿನ ಕಡಬನ್ನು ನೀವು ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನಾನು ಸಬಸಿಗೆ ಸೊಪ್ಪಿನ ಕಡಬನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಆದಷ್ಟು ಅದಕ್ಕೇ ಎಳೆ ಸೊಪ್ಪು ಇರ್ಬೇಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದಂತೂ ಜವಾರಿ ಸಬಸಿಗೆ ಸೊಪ್ಪು ಅದ್ರಿ, ಇದ್ರದ್ದು ವಾಸನೆನೂ ತುಂಬಾ ಇರ್ತದೆ, ತುಂಬ ಟೇಸ್ಟೂ ಚೆನ್ನಾಗಿರ್ತದೆ ರೀ. ಮತ್ತು ಇದು ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಸಬಸಿಗೆ ಸೊಪ್ಪು ರೀ. ಮತ್ತು ನೀವು ಕೇಳಬೇಡ್ರಿ, ಹಂಗಿತ್ತಂದ್ರೆ ನಮ್ಮ ಹೊಲ ಇಲ್ಲ ನಾವೆಲ್ಲಿ ತರೋದು ಅಂತ ಈ ರೀತಿ ಕೇಳಬೇಡ್ರಿ. ಸೊ ನಾವು ಹೊಲದಲ್ಲಿದ್ದೇ ಇತ್ತಂತ ಹೇಳಿ ಇದು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಅದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ರೀ ನಾನು ಇದನ್ನು. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಎರಡು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಎರಡು ಬಟ್ಲಾಗಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ ನಾನು.
ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಫೋರ್ ಟೀ ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹುರಿದ್ಬಿಟ್ಟು ಪೌಡ್ರನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ. ಆದಷ್ಟು ಅಡುಗೆಯಲ್ಲಿ ಮೆಂತ್ಯ ಕಾಳಿನ ಪೌಡ್ರನ್ನು ಉಪಯೋಗಿಸ್ರಿ, ಹೆಲ್ತಿಗೂ ಒಳ್ಳೆಯದು. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿನಿ. ಇಲ್ಲಿ ನೋಡಿರಿ, ಜೋಳದ ಹಿಟ್ಟು ನಿಮ್ಮ ಜಿಗಿ ಇತ್ತಂದ್ರೆ ಏನು ಮಾಡಿರಿ, ನೀವು ಇದನ್ನು ಹಾಗೇ ತಣ್ಣೀರಲ್ಲೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೋರಿ. ಇಲ್ಲ ನಮ್ಮ ಸ್ವಲ್ಪ ಜೋಳದ ಹಿಟ್ಟು ಜಿಗಿ ಕಡಿಮೆ ಅದಂದ್ರೆ ಒಂದು ಅರ್ಧ ಬಟ್ಲಾಗಷ್ಟು ಜಿಗಿ ಅಂದ್ರೆ ಕುದಿ ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ಕಲಸ್ರಿ. ಈ ಜೋಳದ ಹಿಟ್ಟು ಜಿಗಿ ತುಂಬಾ ಜಾಸ್ತಿ ಅದ್ರಿ. ಅದಕ್ಕೆ ನಾನು ಈಗ ತಣ್ಣೀರಲ್ಲೇ ಈಗ ರೊಟ್ಟಿಗೆ ಹೆಂಗೆ ಕಲಸ್ಕೋತೀವಲ್ಲ ಆ ರೀತಿ ಗಟ್ಟಿ ಅಲ್ಲ, ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ನೀವು ಎಷ್ಟು ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ತಿರಲಿ ಅವಾಗ ಏನಾಗ್ತಾವೆ ರೀ, ಕಡುಬು ಅಷ್ಟೇ ಸಾಫ್ಟಾಗಿ ಬರ್ತಾವೆ. ಹಿಟ್ಟನ್ನು ಗಟ್ಟಿ ಕಲಸ್ರೆ ಅವನು ಕಡುಬು ಗಟ್ಟಿ ಬರ್ತಾವೆ ರೀ. ನೋಡಿ, ಹಿಟ್ಟನ್ನು ನಿಮಗೆ ನೋಡ್ರೇ ಗೊತ್ತಾಗತ್ತೆ, ಇದು ರೊಟ್ಟಿಗಿಂತನೂ ತುಂಬಾ ಸಾಫ್ಟಾಗಿಯೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೊಂಡೀನಿ. ಜಿಗಿ ಇಲ್ಲಂದ್ರೆ ಅಷ್ಟೇ ನೀವು ಸ್ವಲ್ಪ ಜಿಗಿಯನ್ನು ಹಾಕೋರಿ, ಒಂದು ಅರ್ಧ ಬಟ್ ಸಣ್ಣ ಬಟ್ಲೆ ಒಂದು ಅರ್ಧ ಬಟ್ಲಾಗಷ್ಟು ಹಾಕೋರಿ. ಈ ಹಿಟ್ಟಂತೂ ರೆಡಿ ಆಗ್ಯದ ರೀ. ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿರಿ, ಅತಿ ಇಷ್ಟಿಷ್ಟೇ ಹಿಟ್ಟನ್ನು ತೊಗೊಂಡ್ಬಿಟ್ಟು ಸಣ್ಣ ಸಣ್ಣ ಕಡುಬುಗಳನ್ನ ನೋಡಿ ಯಾವ ರೀತಿ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ನೋಡಿರಿ. ಎಷ್ಟು ಸಣ್ಣ ಇರ್ತದಲ್ಲ ಅಷ್ಟು ಬೇಗನೆ ಏನಾಗ್ತದೆ ರೀ, ಇದು ಸ್ಟೀಮ್ ಆಗ್ತದೆ. ಮತ್ತು ತಿನ್ನಾಕೂ ಸಣ್ಣ ಇದ್ದಷ್ಟೇ ಟೇಸ್ಟ್ ಚೆನ್ನಾಗಿರ್ತದೆ ರೀ. ಅವು ಭಾಳ ದಪ್ಪ ದಪ್ಪ ದಿಪ್ಪ ದಿಪ್ಪ ಮಾಡ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ ರೀ, ಭಾಳ ಹಿಟ್ಟು ಹಿಟ್ಟಗತ್ಲೆ ಹತ್ತದ. ನೋಡಿ, ಇಷ್ಟಿಷ್ಟೇ ಸಣ್ಣ ಮಾಡಿರಿ ಎಷ್ಟು ಚೆನ್ನಾಗತ್ತವ ನೋಡಿರಿ. ನೋಡಿ, ಈ ರೀತಿ ಮಾಡ್ಕೋಬೇಕು ನೋಡಿರಿ. ಎರಡನ್ನು ಇನ್ನೊಂದೆರಡು ಇನ್ನೊಂದು ಸ್ವಲ್ಪನೂ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿ, ಇಷ್ಟಿಷ್ಟನ್ನೇ ಮಾಡಿರಿ. ಅಥವಾ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವ್ರಿಗೂ ಏನಾದರೂ ಕಿಚನ್ದಾಗ ಒಂದೊಂದ್ಸಲ ನಾವು ಬ್ಯಾಡ ಅಂದಾಗೂ ಅವ್ರು ಮಾಡ್ತಿರ್ತಾರಲ್ಲ, ಅವ್ರಿಗೂ ಏನು ಮಾಡಿರಿ ಈ ರೀತಿ ಮಾಡಿ ತೋರಿಸಿ ಅವ್ರಿಗೂ ಸ್ವಲ್ಪ ಸ್ವಲ್ಪ ಮಾಡಕ್ಕೆ ಹಚ್ಚಿರಿ, ಅವಾಗ ಅವ್ರಿಗೂ ಇಂಟ್ರೆಸ್ಟ್ ಬರ್ತದೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದನ್ನು ಮಾಡಿ ಈ ರೀತಿ ಮಾಡ್ಬೇಕು ನೋಡಿರಿ. ಈಗ ಒಮ್ಮೆಲೆ ಇನ್ನೊಂದು ಸ್ವಲ್ಪನ ರೆಡಿ ಮಾಡ್ಕೋತೀನಿ ರೀ. ನೋಡಿ, ಈ ರೀತಿ ಏನು ಫಸ್ಟ್ ಇಷ್ಟು ಸ್ವಲ್ಪ ಹಿಟ್ಟಿಂದ ಈ ರೀತಿ ರೆಡಿ ಮಾಡ್ಕೊಂಡೀನಿ ರೀ. ಇನ್ನೂ ಹಿಟ್ಟನ್ನು ಉಳ್ದದ್ರಿ. ಇದನ್ನು ಫಸ್ಟ್ ಬ್ಯಾಚನ್ನು ಅಂದ್ರೆ ಫಸ್ಟ್ ಇದು ಏನು ಮಾಡ್ಕೊಂಡಿರ್ತೀವಲ್ಲ ಇದನ್ನು ಹಾಕ್ಬೇಕು ರೀ. ಆಮೇಲೆ ಹಂಗನ ಅವು ಸ್ಟೀಮ್ ಆದಮೇಲೆ ಈ ರೀತಿ ಮತ್ತೆ ಮತ್ತೆ ಮಾಡಿ ಎಷ್ಟು ಎಷ್ಟು ಸಲ ಆಗ್ತದಲ್ಲ ಅಷ್ಟು ಸಲ ಹಾಕಬೇಕು. ನಾನು ನಿಮಗನ್ನು ತೋರಿಸ್ತೀನಿ. ಸ್ಟೀಮ್ ಮಾಡೋಕ್ಕೆ ಆಲ್ರೆಡಿ ಕಡಾಯದಲ್ಲಿ ನೀರನ್ನು ಇಟ್ಕೊಂಡಿನಿ ಮತ್ತು ಚಾಣಿನೂ ಇಟ್ಟೀನಿ ನೋಡಿರಿ. ನೀವು ಫಸ್ಟ್ ಚಾಣಿ ಮೇಲೆ ಈ ರೀತಿ ಸಬ್ಬಸಿಗೆ ಸೊಪ್ಪನ್ನು ನೋಡಿ ಸ್ವಲ್ಪ ತೆಳುವಾಗಿ ಸ್ಪ್ರೆಡ್ ಮಾಡ್ಬೇಕು ರೀ ಅದನ್ನು. ಕೆಲವರು ಸಬ್ಬಸಿಗೆ ಸೊಪ್ಪನ್ನು ಹಿಟ್ಟಿನಲ್ಲಿನೇ ಕಲಸ್ಬಿಟ್ಟು ಕಡುಬನ್ನು ಮಾಡ್ತಾರೆ, ಆಮೇಲೆ ಅದನ್ನು ಡೈರೆಕ್ಟ್ ನೀರಾಗನು ಕುದಿಸ್ತಾರೆ, ಅದೊಂಥರ ಇರ್ತದೆ. ಇಲ್ಲಿ ನೋಡಿ, ನಮ್ಮ ಮನೆ ಕಡೆ ಅಂದ್ರೆ ಸಾರಿ ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ಆ ರೀತಿ ತೋರಿಸ್ತದೆ ನೋಡಿ. ಈ ರೀತಿ ಆ ಕಡುಬನ್ನು ಹಾಕೋಬೇಕು ನೋಡಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಾಡಿರ್ತೀವಲ್ಲ ಆ ರೀತಿ ಏನು ಅಂಟೋದೂ ಇಲ್ಲ ಅವು.
ನೋಡಿ ಈ ರೀತಿ ಇದನ್ನು ತೆಳುವಾಗಿ ಏನು ಮಾಡ್ಕೋಬೇಕ್ರಿ, ಹಾಕೋಬೇಕ್ರಿ ಅವು ಕಡುಬುಗಳನ್ನ. ಇಲ್ಲಿ ನೋಡಿ ಸ್ವಲ್ಪ ಮಿಕ್ಸಿಯಲ್ಲಿ ನಾನು ಶೇಂಗಾ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ ಫ್ರೆಶ್ ಆಗಿ. ಈ ಶೇಂಗಾ ಚಟ್ನಿ ಪುಡಿ ಇರ್ತದಲ್ರಿ, ಅದನ್ನು ಅದು ಒಳ್ಳಾಗ ಮಾಡಿದ್ದು ಏನಿರ್ತದೆ ಸ್ವಲ್ಪ ದಪ್ಪ ಇರ್ತದೆ ಮತ್ತು ಭಾಳ ಉಂಡೆ ಉಂಡೆ ಇರ್ತದೆ, ಅದು ನೀಟಾಗಿ ಇದ್ರ ಮೇಲೆ ಕೋಟ್ ಆಗಲ್ಲ ರೀ. ಅದಕ್ಕೆ ಸ್ವಲ್ಪ ಸಣ್ಣದಿದ್ದು ಮಿಕ್ಸಿಯಲ್ಲಿ ಈ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ ರೀ. ಮತ್ತು ಒಂದು ಸ ಮೇಲೆ ಇನ್ನೊಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಈ ರೀತಿ, ಇಲ್ಲ ನಿಮ್ಗೆ ಖಾರ ಇಷ್ಟ ಅಂದ್ರೆ ನೀವು ಶೇಂಗಾ ಚಟ್ನಿ ಕಡಿಮೆ ಜಾಸ್ತಿ ನೋಡಿ ಹಾಕೋರಿ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಸ್ಟೀಮ್ ಮಾಡೋದ್ರಿ ಒಂದು ಐದು ನಿಮಿಷ. ನೋಡಿ ಐದು ನಿಮಿಷ ಆದಮೇಲೆ ನೋಡಿರಿ ಅವೆಲ್ಲನೂ ಏನಾಗಿರ್ತಾವೆ ಸ್ಟೀಮ್ ಆಗಿ ಕಡುಬು ಕುದಿರ್ತಾವೆ ರೀ. ಸೇಮ್ ಮತ್ತೇನು ಮಾಡ್ಬೇಕು ರೀ ನೋಡಿರಿ, ಈ ರೀತಿ ಕಡುಬು, ಆಮೇಲೆ ಶೇಂಗಾ ಚಟ್ನಿ ಮತ್ತು ಸಬ್ಬಸಿಗೆ ಸೊಪ್ಪನ್ನು ಈ ರೀತಿ ನಾನು ನಿಮಗೆ ಎರಡು ಸಲನೇ ಅಷ್ಟೇ ಮಾಡಿ ತೋರಿಸಿದ್ದೀನಿ. ಈಗ ಉಳಿದಿರೋ ಹಿಟ್ಟನ್ನು ಇನ್ನೊಂದು ಸೆಟ್ ಆಗ್ತದೆ ರೀ, ಅದನ್ನು ಇದೇ ರೀತಿಯೇ ಮಾಡ್ಕೋತೀನಿ ರೀ ನಾನು. ನೋಡಿ ಈ ರೀತಿ ಕಡುಬು ಹಾಕೊಳ್ಳೋದು, ಅದ್ರ ಮೇಲೆ ಶೇಂಗಾ ಚಟ್ನಿ ಪೌಡ್ರ್ ಹಾಕೊಳ್ಳೋದ್ರಿ, ಆಮೇಲೆ ಮತ್ತು ಸಬ್ಬಸಿಗೆ ಸೊಪ್ಪನ್ನು ಹಾಕೋದು. ಬಟ್ ಶೇಂಗಾ ಚಟ್ನಿ ಖಾರ ನೋಡಿರಿ ನಿಮ್ಗೆ ಎಷ್ಟು ಬೇಕೋ ಎಷ್ಟು ಇಷ್ಟನೋ ಆ ರೀತಿ ಹಾಕೋರಿ. ನಮಗಂತೂ ಸ್ವಲ್ಪ ಖಾರ ಇಷ್ಟ ಆಗ್ತೈತಿ ಇದು ಈ ರೀತಿ ಕಡುಬಿನಲ್ಲಿ, ಅದಕ್ಕೆ ನಾ ಸ್ವಲ್ಪ ಶೇಂಗಾ ಚಟ್ನಿ ಪೌಡ್ರ್ ಜಾಸ್ತಿನೇ ಹಾಕೀನಿ ರೀ. ನೋಡಿ ಇನ್ನೊಂದು ಬ್ಯಾಚನ್ನು ಹಾಕಿದ ಮೇಲೇ ಈ ರೀತಿ ನೋಡಿ ಎಲ್ಲನೂ ಹಿಟ್ಟು ಖಾಲಿ ಆಗ್ಯದ್ರಿ. ಈಗ ಇಷ್ಟು ನೋಡಿರಿ ಕಡುಬನ್ನು ಎಲ್ಲ ನೀಟಾಗಿ ಸ್ಟೀಮ್ ಆಗ್ಯಾವ್ರಿ. ಈಗೆಲ್ಲ ಕಡುಬು ಕುದ್ದ. ಇಲ್ಲಿ ನಾನು ಒಂದು ಗಡ್ಡಿ ಬೆಳ್ಳುಳ್ಳಿ ಒಂದು ಒಂಬತ್ತರಿಂದ ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಕುಟ್ಟಿ ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಇದ್ದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತವೆ. ಒಬ್ಬರು ಹಸಿ ಬೆಳ್ಳುಳ್ಳಿ ಎಣ್ಣೆ ಹಾಕಿ ಹಂಗಾನೆ ಕಲಸ್ಬಿಟ್ಟನೆ ಸರ್ವ್ ಮಾಡ್ತಾರೆ. ನಾನೇನು ಮಾಡ್ತೀನಿ, ಸ್ವಲ್ಪ ಈ ರೀತಿ ಬೆಳ್ಳುಳ್ಳಿ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಇನ್ನೊಂದು ಸ್ವಲ್ಪ ಈ ರೀತಿ ನೋಡಿರಿ ಇನ್ನೊಂದು ಸ ಒಂದು ಎರಡು ಸ್ಪೂನ್ ಆಗಷ್ಟು ಅಷ್ಟೇ ಎಣ್ಣೆ ಹಾಕ್ಕೊಂಡು ಮತ್ತು ಇದನ್ನು ಮುಚ್ಚಿ ಇನ್ನೊಂದು ಎರಡು ನಿಮಿಷ ಆಗ ಸ್ಟೀಮ್ ಮಾಡ್ಕೋತೀನಿ ರೀ. ಆ ಬೆಳ್ಳುಳ್ಳಿನ ಸ್ವಲ್ಪ ಸ್ಟೀಮ್ ಆದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಒಬ್ಬರಿಗೆ ಹಸಿದು ಇಷ್ಟ ಆಗಲ್ಲ, ಇಲ್ಲ ನಿಮ್ಗೆ ಹಸಿದು ಇಷ್ಟ ಅಂದ್ರೆ ನೀವು ಹಾಗೇನೆ ಹಸಿದನ್ನು ಹಾಕಿ ಎಣ್ಣೆ ಹಾಕಿ ಕಲಸ್ಬಿಟ್ಟು ಸರ್ವ್ ಮಾಡ್ಬೋದು. ನಾನು ಎರಡು ನಿಮಿಷ ಆಗಷ್ಟೆ ಮತ್ತು ನೋಡಿರಿ ಸ್ಟೀಮ್ ಮಾಡ್ಕೊಂಡಿನಿ. ಕಡುಬೆಲ್ಲನೂ ಚೆನ್ನಾಗಿ ಕುದ್ದವು ನೋಡಿ. ನೋಡಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದ್ರಿ. ಈಗ ಪ್ಲೇಟಿಗೆ ಹಾಕೊಳ್ಳೋಣ ರೀ. ನಮ್ಮ ಕಡೆ ಅಂತೂ ಉತ್ತರ ಕರ್ನಾಟಕದ ಕಡೆ ಶ್ರಾವಣ ಸೋಮವಾರ ರೊಟ್ಟಿ ಮಾಡೋದಿಲ್ಲ ರೀ, ಅಥವಾ ರೊಟ್ಟಿ ತಟ್ಟೋದಿಲ್ಲ. ಈ ರೀತಿ ಬ್ಯಾಳೆನ ಕಡುಬು ಅಥವಾ ಸಬ್ಬಸಿಗೆ ಸೊಪ್ಪಿನ ಕಡುಬು ಮಾಡೋದನ್ನೇ ಜಾಸ್ತಿ ರೀ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಕಾಣತ್ತವ ನೋಡ್ರಿ. ಮತ್ತು ಇವನ್ನ ಆದಷ್ಟು ಬಿಸಿ ಬಿಸಿ ತಿನ್ಬೇಕು ರೀ. ಬಿಸಿ ಬಿಸಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಇದನ್ನು. ಇಲ್ಲ ನೋಡಿ ನಾನು ನಂಗೆ ಇನ್ನೊಂದು ಸ್ವಲ್ಪ ಶೇಂಗಾ ಚಟ್ನಿ ಇಷ್ಟ ಅಂತೇಳಿ ಇನ್ನೊಂದು ಸ್ವಲ್ಪ ಶೇಂಗಾ ಚಟ್ನಿನೂ ಹಾಕ್ಕೊಂಡೀನಿ. ಶೇಂಗಾ ಚಟ್ನಿ ಪೌಡ್ರು ಏನು ಅಂತ ಪರಿ ಏನು ಖಾರ ಇಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ. ಇಲ್ಲಾಂದ್ರೆ ನೀವು ಬಿಸಿ ಬಿಸಿ ಇದ್ರ ಮೇಲೆ ತುಪ್ಪ ಹಾಕ್ಕೊಂಡ್ಬಿಟ್ಟು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ನೋಡ್ರೇ ತಿನ್ಬೇಕು ಅನ್ಸಕತ್ತದ ಬಿಸಿ ಬಿಸಿನೇ ನೋಡಿ. ಇನ್ನು ಅಥವಾ ನೋಡಿ ನಾನು ನಿಮ್ಗೆ ತೋರಿಸ್ತೀನಿ, ಈ ರೀತಿ ನೀವು ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿನ್ನಿರಿ ನಡೀತದೆ. ಇಲ್ಲ ನಮ್ಗೆ ಎಣ್ಣೆ ಬೆಳ್ಳುಳ್ಳಿ ಅಷ್ಟೇ ಸಾಕಂದ್ರೆ ಅದೇ ರೀತಿಯೇ ನೀವು ತಿನ್ಬೋದು. ನೋಡಿ ನಾನು ನಿಮಗೆ ಕಡುಬನ್ನು ನೋಡಿರಿ ಎಷ್ಟು ಸಣ್ಣ ಇರ್ತಾವಲ್ಲ, ಎಷ್ಟು ಚೆನ್ನಾಗಿ ನೋಡಿರಿ ಕುದ್ದಿರ್ತಾವೆ, ತೋರಿಸ್ತೀನಿ ನೋಡಿ. ಬೇಗನೆ ಏನಾಗಿರ್ತಾವೆ ಸ್ಟೀಮ್ ಆಗಿಬಿಟ್ಟಿರ್ತಾವೆ ರೀ.
ನೋಡಿ ಎಷ್ಟು ಚೆನ್ನಾಗಿ ಕುದ್ದಾವ ನೋಡಿ. ಇನ್ನೊಂದನ್ನು ತೋರಿಸ್ತೀನಿ ನೋಡಿರಿ. ಮತ್ತು ಎಷ್ಟು ಹಿಟ್ಟು ಮೆತ್ತ ಕಲಿಸ್ತೀವಲ್ಲ ಅಷ್ಟು ಕಡುಬ ಸಾಫ್ಟಾಗಿರ್ತಾವೆ ನೋಡಿರಿ. ಎಷ್ಟು ಸಾಫ್ಟಾಗ್ಯಾವ ನೋಡಿರಿ. ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಸಬ್ಬಸಿಗೆ. ಇಲ್ಲ ಮಕ್ಕಳಿಗೆ ಅಂದ್ರೆ ನೀವು ಏನು ಮಾಡಿರಿ ನೋಡಿ, ಈ ರೀತಿ ಫೋರ್ಕ್ ಅನ್ಕೊಡ್ರಿ ಮತ್ತು ಸ್ವಲ್ಪ ಸಾಸ್ ಅನ್ಕೊಡ್ರಿ. ಫೋರ್ಕ್ ಈ ರೀತಿ ಸಾಸ್ ಜೊತೆನೂ ಡಿಪ್ ಮಾಡ್ಕೊಂಡು ಈ ಸಬ್ಬಸಿಗೆ ಸೊಪ್ಪು ಕಡುಬನ್ನು ತಿನ್ಬೋದು. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಸಬ್ಬಸಿಗೆ ಸೊಪ್ಪಿನ ಕಡುಬಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಈ ಶ್ರಾವಣದಲ್ಲಿ ಅಂತೂ ಈ ಸಬ್ಬಸಿಗೆ ಸೊಪ್ಪಿನ ಕಡುಬ ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.